ಅಮೆರಿಕಾದ ಮಾಜಿ ಅಧ್ಯಕ್ಷ ಟ್ರಂಪ್ ಮೇಲೆ ಮತ್ತೊಮ್ಮೆ ಹತ್ಯೆಗೆ ಯತ್ನ ಆಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಎರಡನೇ ಬಾರಿ ಯತ್ನ ಆಗಿರೋದು. ಫ್ಲಾರಿಡಾದಲ್ಲಿರುವ ಟ್ರಂಪ್ ಗ್ಲಾ ಗಾಲ್ಫ್ ಕ್ಲಬ್ನಲ್ಲಿ ಗುಂಡಿನ ದಾಳಿಯಾಗಿದೆ. ಅಪಾಯದಿಂದ ಪಾರಾಗಿದ್ದಾರೆ ಅಮೆರಿಕಾದ ಮಾಜಿ ಅಧ್ಯಕ್ಷ. ಶಂಕಿತನ ಬಂಧನವಾಗಿದೆ. ಸ್ಥಳದಿಂದ ಎ ಕೆ ಫಾರ್ಟಿ ಸೆವೆನ್ ಬಂದೂಕನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಕ್ಪ್ಯಾಕ್, ಗೋಪ್ರೋ ಕ್ಯಾಮೆರಾ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇನ್ನೂರ ಎಪ್ಪತ್ತರಿಂದ ನಾಲ್ನೂರ ಐವತ್ತು ಮೀಟರ್ ದೂರದಿಂದ ಅಟ್ಯಾಕ್ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಟ್ರಂಪ್ ಗಾಲ್ಫ್ ಆಡ್ತಾ ಇದ್ದ ಸಂದರ್ಭದಲ್ಲೇ ಈ ಗುಂಡಿನ ದಾಳಿಯಾಗಿದೆ. ಶಂಕಿತನತ್ತ ಗುಂಡಿನ ದಾಳಿ ನಡೆಸಿರೋ ಭದ್ರತಾ ಪಡೆ ಆ ಮೂಲಕ ಶಂಕಿತನನ್ನ ಬಂಧಿಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ರಾಯನ್ ವೆಸ್ಲಿ ರೌತ್ ಐವತ್ತೆಂಟು ವರ್ಷ ಎಂಬಾತನ ಬಂಧನ ಕೂಡ ಆಗಿದೆ. ಉಕ್ರೇನ್ ಬೆಂಬಲಿಗನಾಗಿರುವಂತಹ ಶಂಕಿತ ಆರೋಪಿ. ಅರವತ್ತು ದಿನಗಳಲ್ಲಿ ನಡೆದ ಎರಡನೆಯ ಹತ್ಯೆಗೆ ಯತ್ನ ಇದು. ಮಾಜಿ ಅಧ್ಯಕ್ಷ ಟ್ರಂಪ್ ಮೇಲೆ ಹತ್ಯೆಗೆ ಎರಡನೇ ಬಾರಿ ಯತ್ನ. ಸದ್ಯ ಶಂಕಿತನ ಬಂಧನ ಕೂಡ ಆಗಿದೆ. ಆತನನ್ನ ವಶಕ್ಕೆ ಪಡೆದುಕೊಂಡಂತಹ ಸಂದರ್ಭದಲ್ಲಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಓಪನ್ ಸಮಾರಂಭದಲ್ಲಿ ಭಾಷಣ ಮಾಡ್ತಿದ್ದಾಗ ಈ ಹಿಂದೆ ಟ್ರಂಪ್ ಮೇಲೆ ದಾಳಿಯಾಗಿತ್ತು, ಗುಂಡಿನ ದಾಳಿ. ಜಸ್ಟ್ ಮಿಸ್, ಕೂದಲೆಳೆಯ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ರು ಟ್ರಂಪ್. ಈಗ ಎರಡನೇ ಬಾರಿ ಅವರ ಮೇಲೆ ಹತ್ಯೆಗೆ ಯತ್ನ ಆಗಿರೋದು. ಗಾಲ್ಫ್ ಆಡ್ತಾ ಇದ್ದಂತಹ ಸಂದರ್ಭದಲ್ಲೇ ದಾಳಿಯಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇನ್ನೂರ ಎಪ್ಪತ್ತು ಮೀಟರ್ ದೂರದಿಂದ ದಾಳಿಯಾಗಿದೆ ಅಂತ ಹೇಳಲಾಗ್ತಾ ಹೇಳಲಾಗ್ತಾ ಇದೆ. ತತ್ಕ್ಷಣಕ್ಕೆ ಭದ್ರತಾ ಪಡೆ ಅಲರ್ಟ್ ಆಯಿತು, ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ದೃಶ್ಯ ನಾವೀಗೇನು ಗಮನಿಸ್ತಾ ಇದೀವಲ್ಲ, ಈ ಹಿಂದೆ ಆಗಿರೋದು ಇದು. ಟ್ರಂಪ್ ಮಾತನಾಡ್ತಾ ಇದ್ದಂತ ಸಂದರ್ಭದಲ್ಲೇ ಕೂಗಳತೆಯ ದೂರದಿಂದ ಅಟ್ಯಾಕ್ ಆಗುತ್ತೆ ಅವ್ರ ಮೇಲೆ. ತತ್ಕ್ಷಣಕ್ಕಲ್ಲಿದ್ದವರೇ ಅವರನ್ನ ಬಚಾವ್ ಮಾಡ್ತಾರೆ. ನೋಡಿ, ತೀವ್ರವಾಗಿ ಪೆಟ್ಟಾಗುತ್ತೆ ಹಣೆಗೆ. ಇದು ಹಿಂದೆ ಆಗಿರುವಂತಹ ಅಟ್ಯಾಕ್. ಈಗ ಮತ್ತೊಮ್ಮೆ ಅವರ ಹತ್ಯೆಗೆ ಯತ್ನ ಆಗಿರೋದು. ಈ ಸಂದರ್ಭಕ್ಕೆ ಶಂಕಿತನ ಬಂಧನ ಕೂಡ ಆಗಿದೆ. ಬಜರಂಗದಳ ವಿಎಚ್ಪಿ ಬಿಸಿ ರೋಡ್ ಚಲೋ ಕರೆ ಹಿನ್ನೆಲೆ ನೂರಾರು ಹಿಂದೂ ಪರ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಬಿಸಿ ರೋಡ್ನಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಸ್ಥಳದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಮೊಕ್ಕಾಂ ಹೂಡಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈದ್ ಮಿಲಾದ್ ಮೆರವಣಿಗೆ ವಿಚಾರ, ಹಿಂದೂ ಸಂಘಟನೆಗೆ ಆಡಿಯೋ ಸವಾಲ್, ಆ ಸವಾಲು ಸ್ವೀಕರಿಸಿರುವ ಹಿಂದೂ ಮುಖಂಡರು ಸವಾಲು ಸ್ವೀಕರಿಸಿ ಬಿಸಿ ರೋಡ್ ಚಲೋಗೆ ಇವತ್ತು ಕರೆ ನೀಡಲಾಗಿದೆ. ಹಾಗಾಗಿ ನೂರಾರು ಜನ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ. ಬಜರಂಗದಳ ವಿಎಚ್ಪಿ ಇಂದ ಕರೆ ನೀಡಲಾಗಿತ್ತು, ಹಾಗಾಗಿ ಸಾಕಷ್ಟು ಜನ ಜಮಾವಣೆಗೊಂಡಿದ್ದಾರೆ. ಅತಿ ಹೆಚ್ಚಿನ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ ಬಿಸಿ ರೋಡ್ನಲ್ಲಿ. ಎಲ್ಲೆಲ್ಲೂ ಕೂಡ ಪೊಲೀಸರ ಸರ್ಪಗಾವಲು.
ಅಕಲ್ನ
ಸೂಕ್ಷ್ಮ ಪ್ರದೇಶ ಸದ್ಯಕ್ಕಂತೂ ಬಿಸಿ ರೋಡ್. ಸಾಕಷ್ಟು ಜನ ಕಾರ್ಯಕರ್ತರು ನೆರೆದಿರುವ ದೃಶ್ಯ ನಾವು ಗಮನಿಸ್ತಾ ಇದ್ದೀವಿ. ಬಿಸಿ ರೋಡ್ ಚಲೋಗೆ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಊರುಗಳಿಂದೆಲ್ಲ ಕಾರ್ಯಕರ್ತರು ಬಂದು ಜಮಾವಣೆಗೊಂಡಿದ್ದಾರೆ. ವಿಎಚ್ಪಿ, ಬಜರಂಗದಳ ಅಷ್ಟು ಜನ ಕಾರ್ಯಕರ್ತರು ಜಮಾವಣೆಗೊಂಡಿರುವ ದೃಶ್ಯ ನಾವು ಗಮನಿಸ್ತಾ ಇದ್ವಿ. ಮತ್ತೊಂದು ಕಡೆ ಭದ್ರತೆ ಹೆಚ್ಚಿನ ಮಟ್ಟದಲ್ಲಿರೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್. ಸ್ಪಾಟ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ದಿನೇಶ್, ಸದ್ಯಕ್ಕಂತೂ ಸೂಕ್ಷ್ಮ ಪ್ರದೇಶವಾಗಿ ಮಾರ್ಪಾಡದಂಗೆ ಕಾಣಿಸ್ತಾ ಇದೆ ಬಿಸಿ ರೋಡ್. ಹೆಚ್ಚಿನ ಭದ್ರತೆಯನ್ನ ಕೂಡ ಒದಗಿಸಲಾಗ್ತಾ ಇದೆ. ಏನೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಆ, ಹೌದು ಶ್ರುತಿ, ಅಂದ್ರೆ ಆಡಿಯೋಗೆ ಸವಾಲಿಗೆ ಪ್ರತಿ ಸವಾಲಾಗಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಬೀಸ್ ರೋಡ್ ಚಲೋವನ್ನು ಹಮ್ಮಿಕೊಂಡಿರುವಂಥದ್ದು. ಬೀಸ್ ರೋಡ್ನ ಜಂಕ್ಷನ್ ಅಲ್ಲಿ ಈಗ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿರುವಂಥದ್ದು ನೀವೀಗ ಆ ದೃಶ್ಯದಲ್ಲಿ ಗಮನಿಸಬಹುದು. ಇದು ಹಿಂದೂ ಸಂಘಟನೆಯ ಕಾರ್ಯಕರ್ತರು ಏನು ಜಿಲ್ಲೆಯ ಮೂಲೆ ಮೂಲೆಗಳಿಂದಲೂ ಕೂಡ ಬಂದು ಇಲ್ಲಿ ಜಮಾಯಿಸ್ತಾ ಇದ್ದಾರೆ. ಅಂದ್ರೆ ಅವರು ಒಂದು ಕರೆ ನೀಡಿದ್ರು, ಅಂದ್ರೆ ನಮ್ಮ ಮೆರವಣಿಗೆ ಸಾಗುವಂತಹ ಏನು ರಸ್ತೆ ಏನಿದೆ ಅಲ್ಲಿ ನೀವು ಬಂದು ನಿಲ್ಲಿ, ನಿಮ್ಗೆ ದಮ್ಮಿದ್ರೆ ಬಂದು ನಿಲ್ಲಿ ಅಂತ ಒಂದು ಆಡಿಯೋವನ್ನು ಹರಿಯಬಿಟ್ಟಿದ್ರು. ಆ ಅಂದ್ರೆ ಮಾಜಿ ಪುರಸಭೆಯ ಸದ ಏನು ಸದಸ್ಯರವರು, ಅಧ್ಯಕ್ಷರವರು. ಹಾಗಾಗಿ ಆ ಒಂದು ಅವರ ಸವಾಲಿಗೆ ಪ್ರತಿಯಾಗಿ ಇಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರೇನಿದ್ದಾರೆ ಆ ಸಾಕಷ್ಟು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಜಮಾಯಿಸಿರುವಂಥದ್ದು. ಅಂದ್ರೆ ಮೆರವಣಿಗೆ ಸಾಗುವಂತ ರಸ್ತೆಯ ಪಕ್ಕದಲ್ಲಿ ಇರುವಂತಹ ರಕ್ತೇಶ್ವರಿ ಟೆಂಪಲ್ನ ಎದುರು ಇವರೆಲ್ಲರೂ ಬಂದು ಸೇರಿರುವಂಥದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ಕೂಡ ವಹಿಸಿರುವಂಥದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಆ ಭಾಗದಲ್ಲಿ ಇರುವಂಥದ್ದು ಆ ಬೀಸ್ ರೋಡ್ನ ಪ್ರಮುಖ ರಸ್ತೆ, ಪ್ರಮುಖ ರಸ್ತೆಯ ಪಕ್ಕದಲ್ಲಿ ಈ ಒಂದು ರಕ್ತೇಶ್ವರಿ ಟೆಂಪಲ್ ಇರುವಂಥದ್ದು. ರಕ್ತೇಶ್ವರಿ ಟೆಂಪಲ್ನ ಎದುರು ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಬಂದು ಜಮಾಯಿಸಿರುವಂಥದ್ದು. ಹೀಗಾಗಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡಿಬಾರ್ದು ಅನ್ನುವಂಥ ಉದ್ದೇಶದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ನಿಯೋಜನೆ ಆಗಿರುವಂಥದ್ದು. ಆ ಖುದ್ದು ಎಸ್ ಪಿ ಆದಂತಹ ಯತೀಶ್ ಅವರೇ ಈ ಒಂದು ಫೀಲ್ಡಿಗೆ ಇಳಿದು ಇವರನ್ನ ಅಂದ್ರೆ ಇಲ್ಲಿ ಭದ್ರತೆಯನ್ನು ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಕೂಡ ಜಮಾಯಿಸಿರುವಂಥದ್ದು ನೀವೀಗ ದೃಶ್ಯದಲ್ಲಿ ಗಮನಿಸುವುದು. ರಕ್ತೇಶ್ವರಿ ಟೆಂಪಲ್ನ ಪಕ್ಕದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಇಲ್ಲಿ ಬಂದು ಸೇರಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇವರ ಮುಖಂಡರು ಕೂಡ, ಅಂದ್ರೆ ಹಿಂದೂ ಸಂಘಟನೆಯ ಹೆಚ್ಚಿನ ಮುಖಂಡರು ಕೂಡ ಈ ಒಂದು ಭಾಗಕ್ಕೆ ಬರುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು ನೋಡ್ಬೋದು. ಆ ಜಿಲ್ಲೆಯ ಮೂಲೆ ಮೂಲೆಗಳಿಂದಲೂ ಕೂಡ ಹಿಂದೂ ಸಂಘಟನೆಗಳು ಕರೆ ಕೊಟ್ಟಿರುವಂತಹ ಬೀಸ್ ರೋಡ್ ಚಲೋಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರಿರುವಂಥದ್ದು. ಈಗ ನಮ್ಮ ಜೊತೆಗೆ ಹಿಂದೂ ಸಂಘಟನೆ ಕಾರ್ಯಕರ್ತರಿದ್ದಾರೆ, ಅವ್ರ ಜೊತೆ ಮಾತಾಡ್ಸ್ತಾ ಹೋಗುವ. ಆಡಿಯೋ ಸವಾಲಿಗೆ ಪ್ರತಿ ಸವಾಲಾಗಿ ನೀವೆಲ್ಲರೂ ಸೇರಿದ್ರಿ, ಆ ಮುಂದೆ ಏನಂತ?
ನಾವು ಸವಾಲನ್ನು ಸ್ವೀಕರಿಸಿದ್ದೇವೆ. ಮುಂದೆ ಏನು ಅಂತೇಳಿ ನಾವು ಮಾಧ್ಯಮದ ಮುಂದೆ ನಾವು ಏನು ಅದನ್ನು ನೇರವಾಗಿ ಹೇಳುವಂಥ ಪ್ರಶ್ನೆ ಇಲ್ಲ. ನಮ್ಮ ನಿರ್ಧಾರ ಏನು ಅಂತ ನಮ್ಗೆ ಗೊತ್ತಿದೆ, ಅದನ್ನು ನಾವು ಮಾಡಿಯೇ ಮಾಡ್ತೇವೆ. ಯಾಕಂದರೆ ಒಂದು ಹೇಳಿಕೆಗೆ ಇಷ್ಟು ದೊಡ್ಡ ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಒಂದು ಬೇಕು ಅಂತಲೇ ಒಂದು ರಿಯಾಕ್ಷನ್ ಮಾಡ್ತಾರೆ ಅಂತ ಕೇಳಿದರೆ ಜಾಗೃತ ಹಿಂದೂ ಸಮಾಜ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಸವಾಲನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ಯಾಕಂದರೆ ಇಡೀ ರಾಜ್ಯದಲ್ಲಿ ಒಂದು ಗುಂಡಾಗಿರಿಯ ರಾಜಕೀಯ ನಡ ರಾಜಕಾರಣ ನಡೀತಾ ಇದೆ, ಇದನ್ನು ನಾವು ಎದುರಿಸ್ತೇವೆ. ಅದಕ್ಕೋಸ್ಕರ ಹಿಂದೂ ಸಮಾಜ ಯಾವಾಗಲೂ ಏಡಿ ಸಮಾಜ ಅಲ್ಲ ಎನ್ನುವಂಥ ಒಂದು
ಒಂದು ಸವಾಲು ಅಂದ್ರೆ ದಮ್ ಇದೆಯಾ ನಿಮ್ಗೆ? ದಮ್ ಇದ್ರೆ ನಿಲ್ಲಿ ಅನ್ನುವಂಥದ್ದೇ ಸವಾಲು ಅವರದ್ದು.
ಆ ದಮ್ಮನ್ನು ನಾವು ಸ್ವೀ ಆ ದಮ್ ನಮಗಿದೆ. ಹಿಂದೂ ನೋಡಿ, ಇಡೀ ದೇಶದಲ್ಲಿ ಆ ಹಿಂದೂ ಸಮಾಜ ದಮ್ಮಿದ್ದ ಕಾರಣ ಈ ದೇಶ ಉಳಿದಿದೆ. ಆ ದಮ್ಮಿನಲ್ಲೇ ನಾವು ಅದನ್ನ ಹೋರಾಟವನ್ನು ಮಾಡ್ತೇವೆ. ಆ ಸವಾಲನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ಅವ ಇಬ್ಬರು ಯಾರು ಒಬ್ಬ ಬಂಟ್ವಾಳದ, ಅವರ ಹೆಸರನ್ನು ಹೇಳಲಿಕ್ಕೆ ಹೋಗುದಿಲ್ಲ, ಅವರು ನಮಗೆ ಏನೂ ಅಲ್ಲ. ಅವರೊಂದು ಬಚ್ಚ, ನಾವು ಒಂದು ಏಕವಚನದಲ್ಲಿ ಹೇಳಬೇಕಿದ್ರೆ ಬಚ್ಚ ನಾಯಿಗಳಾಗಿ ನಾವು ಹೇಳ್ತೇವಲ್ಲ, ಒಂದು ಕಾಟು ನಾಯಿ ಅಂತೇಳಿ, ಆ ರೀತಿಯ ಜನಗಳು. ಅವರ ಸವಾಲು ಅವರದ್ದು ನಮಗೆ ಸವಾಲೇ ಅಲ್ಲ.
ಯಾರೆಲ್ಲ ಮುಖಂಡರು ಬರ್ತಾರೆ ಅಂತ
ಮುಖಂಡರು ಈಗ ನಮ್ಮ ಇವರು ಶರಣ್ ಬರ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದೀಗ ನಮ್ಮ ಒಳಗಿನ ಹಿರಿಯರಿಗೆ ಗೊತ್ತಿದೆ ಏನು ಆಗ್ತದೆ ಅಂತೇಳಿ. ಮತ್ತೆ ಅವ್ರದ್ದು ಇಲಾಖೆಯವರು ಅದ ಕೆಲಸವನ್ನು ಅವರು ನಿರ್ಧಾರ ಮಾಡ್ತಾರೆ.
ಇದು ಹಿಂದೂ ಸಂಘಟನೆ ಮುಖಂಡರು ಹೇಳ್ತಿರುವಂಥದ್ದು. ಅಂದ್ರೆ ಆ ಸಾಕಷ್ಟು ಸಂಖ್ಯೆಯಲ್ಲಿ ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಕೇವಲ ದಕ್ಷಿಣ ಕನ್ನಡ ಮಾತ್ರ ಅಲ್ಲದೆ ಬೇರೆ ಬೇರೆ ಅಂದ್ರೆ ಉಡುಪಿ, ಕಾರ್ಕಳ ಆ ಭಾಗದಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಇದು ರಕ್ತೇಶ್ವರಿ ಟೆಂಪಲ್ನ ಏನು ಬಲಭಾಗದಲ್ಲಿ ಕಾಣ್ತಿರುವಂತಹ ದೃಶ್ಯ. ರಕ್ತೇಶ್ವರಿ ಟೆಂಪಲ್ನ ಬಲಭಾಗದಲ್ಲಿ ಹಿಂದೂ ಸಂಘಟನೆ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಸಾಕಷ್ಟು ಮುಖಂಡರು ಇಲ್ಲಿ ಬಂದು ಸೇರಿರುವಂತದ್ದು. ಅಂದ್ರೆ ಅವರು ಸವಾಲು ಹಾಕಿದ್ದಾರೆ, ಅದಕ್ಕೆ ನಾವು ಆ ಒಂದು ಸವಾಲನ್ನು ಸ್ವೀಕರಿಸಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರಿದ್ವಿ. ಮುಂದೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ತೀರ್ಮಾನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂತದ್ದು ಶ್ರುತಿ.
ಓಕೆ ದಿನೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಯಾದಗಿರಿಯಲ್ಲಿ ಪಿಎಸ್ಐ ಪರಶುರಾಮ್ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೃದಯಾಘಾತದಿಂದ ಪಿಎಸ್ಐ ಮೃತಪಟ್ಟಿದ್ದಾರೆ ಅನ್ನೋದು ದೃಢಪಟ್ಟಿದೆ. ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಪಿಎಸ್ಐ ಸಾವು ಹೃದಯಾಘಾತ ಅನ್ನುವಂತಹ ರಿಪೋರ್ಟ್. ನಿಗೂಢ ಸಾವು ಹಿನ್ನೆಲೆ ಅಂಗಾಂಗಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಿಕೊಡಲಾಗಿತ್ತು. ವರದಿಯಲ್ಲಿ ಯಾವುದೇ ವಿಷಕಾರಿ ಇಲ್ಲ ಅನ್ನೋದು ಬಹಿರಂಗಗೊಂಡಿದೆ. ಅವಧಿ ಪೂರ್ವ ವರ್ಗಾವಣೆಗೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಪುತ್ರ ಸನ್ನಿಗೌಡ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು ಅನ್ನುವಂಥ ಆರೋಪ ಇತ್ತು. ಅವರ ಪತ್ನಿಯೇ ಗಂಭೀರ ಆರೋಪ ಮಾಡಿದ್ರು, ಪರಶುರಾಮ್ ಅವರ ಪತ್ನಿ. ಪರಶುರಾಮ್ ಪತ್ನಿ ಶ್ವೇತಾ ದೂರಿನ ಅನ್ವಯ ಪ್ರಕರಣ ಕೂಡ ದಾಖಲಾಗಿತ್ತು. ಮರಣೋತ್ತರ ಪರೀಕ್ಷೆಯಲ್ಲಿ ಹೃದಯಾಘಾತದಿಂದ ಸಾವು ಅನ್ನೋದು ಕೂಡ ಬಹಿರಂಗಗೊಂಡಿದೆ, ದೃಢಪಟ್ಟಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಇದು.
ಆ ಕಾರಣಕ್ಕಾಗಿ ನಮ್ಮ ಜೊತೆಯಲ್ಲಿರುವಂಥ ಸಂಘಟನೆಗಾರರಿಗೆ ಅವತ್ತೇನು ನಮಗೇನು ಸಹಕಾರ ನೀಡಿದರು, ಅವರಿಗೆಲ್ಲ ಬೇರೆಯವರು ಏ ಅವ್ರು ದುಡ್ಡು ತಿಂದಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರಂತೆ. ಇದು ಭಾಳ ಸತ್ಯಕ್ಕೆ ದೂರವಾದಂಥದ್ದು. ನಮಗೆ ಇಲಾಖೆ ವತಿಯಿಂದನೂ ಒಳ್ಳೆ ಸಪೋರ್ಟ್ ಸಿಗ್ತಾಯಿದೆ. ನಮ್ಮ ಕಂಪ್ಲೇಂಟ್ಗೂ ಸಂದಿ ಸ್ಪಂದಿಸ್ತಾ ಇದ್ದಾರೆ. ಈ ಸದ್ಯ ಏನಂತ ಹೇಳ್ಬಿಟ್ಟಂದರೆ ಸಿ ಐ ಡಿ ವಶದಲ್ಲಿದೆ ನಮ್ಮ ಪ್ರಕರಣ. ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಹಾರ್ಟ್ ಫೇಲ್ ಅಂತೇಳಿ ಬಂದಿದೆ, ಹಾರ್ಟ್ ಫೇಲ್ ಅಂತ ಬಂದಿದೆ. ಅದು ತನಿಖೆ ನಡೀತಾ ಇದೆ, ತನಿಖೆ ಆಗ್ತಾ ಇದೆ. ತನಿಖೆ.
ಅವ್ರೇನು ಕಂಪ್ಲೀಟ್ ಬೇಸ್ ಏನು ಕಂಪ್ಲೀಟ್ ಕೊಟ್ಟಿದ್ದು ಆ ಬೇಸದ ಮೇಲೆ ಇದು ಮಾಡಿದ್ದು ಅವರು. ಆ ಕಾರಣಕ್ಕಾಗಿ ನಮ್ಮ ಜೊತೆಯಲ್ಲಿರುವಂಥ ಸಂಘಟನೆಗಾರರಿಗೆ ಅವತ್ತೇನು ನಮಗೇನು ಸಹಕಾರ ನೀಡಿದರು, ಅವರಿಗೆಲ್ಲ ಬೇರೆಯವರು ಏ ಅವ್ರು ದುಡ್ಡು ತಿಂದಿದ್ರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರಂತೆ. ಇದು ಭಾಳ ಸತ್ಯಕ್ಕೆ ದೂರವಾದಂಥದ್ದು.
ಸರಿಯಾದ ರೀತಿಯಿಂದ ತನಿಖೆ ಆಗೋದಿಲ್ಲ ಅಂಥೇಳಿ ನಾವು ಮಾನ್ಯ ಸಚಿವರನ್ನ ವಿನಂತಿ ಮಾಡಿಕೊಂಡ್ವಿ. ಅವಾಗ ಅವ್ರು ಹೇಳಿದ್ರು, ಇಲ್ಲ, ಅಂಥ ಪ್ರಕರಣ ಇದಲ್ಲ, ಸಿ ಬಿ I ಕೊಡೋಂಥ ಪ್ರಕರಣ ಅಲ್ಲ, ನಾವು ನಿಷ್ಪಕ್ಷಪಾತವಾಗಿ ಈ ಒಂದು ಪ್ರಕರಣದಲ್ಲಿ ನಿಮ್ಮ ಸೋದರರ ಪರಶುರಾಮನ ಸಾವಿಗೆ ನಾವು ನ್ಯಾಯ ಕೊಡಿಸ್ತೀವಿ, ನಿಷ್ಪಕ್ಷಪಾತವಾಗಿ ನಾವು ತನಿಖೆ ಮಾಡಿ ನಾವು ಈ ಒಂದು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಹೇಳಿದರು ಮತ್ತು ನಮ್ಮನ್ನು ಮನವೊಲಿಸುವಂಥ ಪ್ರಯತ್ನವನ್ನು ಮಾನ್ಯ ಸಚಿವರು ಮಾಡಿದರು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಕೂಡ ಅಸಹಾಯಕರಿದ್ದೀವಿ. ಈಗ ಅವ್ರು ಕೊಟ್ಟಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆ ಹಂತದಲ್ಲಾದರೂ ಪ್ರಕರಣ ನಮಗೆ ನ್ಯಾಯ ಸಿಗುತ್ತಾ ಸಿಗಲಿ ಅಂತಕ್ಕಂಥ ಆಶಾಭಾವನೆಯಿಂದ ನಾವು ಈ ಒಂದು ತನಿಖೆಗೆ ಸಹಕಾರ ನೀಡ್ತಾ ಇದ್ದೀವಿ ಅಷ್ಟೇ. ಇನ್ನು ಬಿಟ್ಟು ಮತ್ತೆ ಬೇರೆ ಏನಿಲ್ಲ. ಈಗ ನೀವು ಹೇಳಿ.